ನಮಸ್ಕಾರ, ನಾನು ನಿಮ್ಮ Kannadiga bharamu. ಒಂದು ಆತ್ಮೀಯ ಸ್ವಾಗತ ನಮ್ಮ Karnataka alert news YouTube ಚಾನಲ್ಗೆ. ಬಹಳ ದಿವಸಗಳಾಗಿತ್ತು ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಯಾವುದೇ ರೀತಿಯಾದಂಥ ವಿಡಿಯೋಗಳು ಬಂದಿದ್ದಿಲ್ಲ. ಈಗ ಒಂದು ಹೊಸದಾಗಿ ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುವಂಥ ಒಂದು ವಿಷಯ ಇದು. ಈ ದಕ್ಷಿಣ ಭಾರತದಲ್ಲಿ ಅಷ್ಟೇ ಅಲ್ಲ, ಇಡೀ ದೇಶದ ತುಂಬ ಆ ಒಂದು ತಿರುಪತಿ ತಿಮ್ಮಪ್ಪನಿಗೆ ಭಕ್ತಾದಿಗಳಿದ್ದಾರೆ ಅನ್ನೋದು ಎಲ್ರಿಗೂ ಗೊತ್ತಿರುವಂಥ ವಿಷಯ. ಆ ಒಂದು ತಿರುಪತಿ ತಿಮ್ಮಪ್ಪನಿಗೆ ಯಾರಾದರೂ ಹೋಗಿದ್ದಾರೆ ಅಂತಂದರೆ ಅವರಲ್ಲಿ ಕೇಳುವಂಥ ಒಂದು ಪ್ರಸಾದ ನಾವೇನಂತಂದರೆ ಲಡ್ಡು ಪ್ರಸಾದ ತಂದಿದೆಯಾ ಅಂತ ಕೇಳ್ತೀವಿ. ಆ ಒಂದು ಲಡ್ಡು ಪ್ರಸಾದ ತಂದಿದೆಯಾ ಅಂತ ಕೇಳೋದಕ್ಕೆ ಮುಂಚೆ ಈಗ ನಾವೇನು ಕೇಳ್ತಿದ್ವು, ಇವತ್ತು ಅದೇ ಒಂದು ಲಡ್ಡುವಿನಲ್ಲಿ ಕೆಲವೊಂದಿಷ್ಟು ಹಂದಿ ಕೊಬ್ಬು ಮತ್ತು ಈ ಒಂದು ದನದ ಕೊಬ್ಬು ಹಾಗೆ ಮೀನಿನ ಎಣ್ಣೆನ ಅದರಲ್ಲಿ ಆ ಒಂದು ಲಡ್ಡುವಿನಲ್ಲಿ ಮಿಕ್ಸ್ ಮಾಡಿದ್ರೆ ಅನ್ನೋದಂಥದ್ದು ಈಗ ಆಲ್ರೆಡಿ ನಿಮಗೆಲ್ಲ ಗೊತ್ತಿರುವಂಥ ವಿಷಯ. ಇವತ್ತು ಅದರ ಕುರಿತು ಒಂದಷ್ಟು ಮಾಹಿತಿಗಳನ್ನು ಕಲೆ ಹಾಕಿ ಇವತ್ತು ಅದನ್ನೆಲ್ಲವನ್ನು ನಿಮ್ಮ ಮುಂದೆ ಹೇಳಬೇಕಂತ ಬಂದಿದ್ದೀನಿ. ಇವಾಗ ಅದನ್ನು ನೋಡೋದಾದರೆ ಈಗ ನಾವೆಲ್ಲ ನಿಮ್ಗೆ ಗೊತ್ತಿರುವಂಥ ವಿಷಯ, ಈಗ ಈ ಒಂದು ಈಗೇನು ಈಗ ಇರ್ತಕ್ಕಂಥ CM ಅವರು, ಈ ಒಂದು ಆಂಧ್ರ ಪ್ರದೇಶದ CM ಆಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ಈಗ ಒಂದು ಸುದ್ದಿಯನ್ನು ನಿಮ್ಗೆಲ್ರಿಗೂ ಗೊತ್ತಿದ್ದಾರೆ. ಈ ಒಂದು ಲಡ್ಡು ಪ್ರಸಾದದಲ್ಲಿ ಆ ಒಂದು ಈ ಮೀನಿನ ಕೊಬ್ಬು ಮತ್ತು ಈ ಮೀನಿನ ಎಣ್ಣೆ ಮತ್ತು ಹಂದಿ ಕೊಬ್ಬು ಮತ್ತು ದನದ ಕೊಬ್ಬು ಮಿಕ್ಸ್ ಆಗಿದೆ ಅಂತೇಳಿ ಅದ್ರ ಮುಂದೆ ಆರೋಪ ಮಾಡಿದ್ದಾರೆ. ಈಗ ನಾವೆಲ್ಲ ಸಾಮಾನ್ಯವಾಗಿ ಗೊತ್ತಿರುವಂಥ ವಿಷಯ, ಯಾಕಂದ್ರೆ ರಾಜಕಾರಣಿ ಆಗಿರ್ತಾನೆ, ಅವನಿಗೆ ಯಾವ ಮಾತಾಡ್ತಾನೆ, ಅವನಿಗೆ ಅವನು ಮಾತಾಡ್ತಿರ್ತಾನೆ ಅಂತೇಳಿ ಒಂದು ಎದುರಾಳಿ ಮಾತಾಡ್ತಿರ್ತಾರೆ ಅವರೆಲ್ಲ, ಅದೊಂದು ಸುಳ್ಳು ಅಂತ ನಾವೆಲ್ಲ ತಿಳ್ಕೊಂಡಿರ್ತೀವಿ. ಅದನ್ನು ಅವರು ಗುಜರಾತ್ಗೆ ಅಲ್ಲ ಅದೊಂದು ಲ್ಯಾಬ್ಗೆ ಕಳಿಸಿರ್ತಾರೆ, ಅದರಲ್ಲಿ ಇರುವುದು ಸತ್ಯ ಅಂತೇಳಿ ಸಾಬೀತಾಗಿದೆ. ಇವಾಗ ಅದನ್ನು ಆ ಒಂದು ಲಡ್ಡುವನ್ನು ಯಾವ ರೀತಿ ಕೊಡ್ತಿದ್ರು ಮುಂಚಿತವಾಗಿ, ಅದನ್ನು ಈಗ ಯಾವ ರೀತಿ ಕೊಡ್ತಾ ಇದ್ದಾರೆ ಅನ್ನೋದನ್ನು ಎಲ್ಲವನ್ನು ನಿಮ್ಮ ಮುಂದೆ ಹೇಳ್ತಾ ಹೋಗ್ತೀನಿ. ನೀವೇನಾದರೂ ಹೊಸಬರು ನಮ್ಮ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಹಾಗೆ ಬೆಲ್ ಐಕನ್ನ ಪ್ರೆಸ್ ಮಾಡಿಕೊಡ್ರಿ ಅಂತ ಕೇಳ್ಕೊತೀನಿ. ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ಈಗ ಆ ಒಂದು ವಿಷಯದಲ್ಲಿ ಈಗ ಏನಿಲ್ಲ ಅಂದರೂ ಒಂದು ದಿನಕ್ಕೆ ಪ್ರತಿದಿನ ಅಲ್ಲಿ ಎಷ್ಟು ಲಡ್ಡು ತಯಾರಾಗ್ತಾವೆ ಅಂತಂದರೆ ಹತ್ತತ್ರ ಏನಿಲ್ಲ ಅಂದರೂ 3 ಲಕ್ಷ ಲಡ್ಡುಗಳು ಪ್ರತಿದಿನ ತಯಾರಾಗ್ತಾವಂತೆ. 3 ಲಕ್ಷ ಲಡ್ಡುಗಳು ತಯಾರಾಗ್ತವೆ. ಅದರಲ್ಲಿ ಯಾವ್ಯಾವ ರೀತಿ ಈಗ ಓದುವ ಆವಾಗ ಏನು ಈ ಒಂದು 4-5 ವರ್ಷಗಳ ಹಿಂದೆ ನಾವೊಂದು ನಮ್ಮ ಕರ್ನಾಟಕದ ನಂದಿನಿ ಬ್ರ್ಯಾಂಡ್ ಅಲ್ಲಿ ಸೇಲ್ ಆಗ್ತಾಯಿತ್ತು ತುಪ್ಪ, ನಂದಿನಿ ತುಪ್ಪ ಅದರಲ್ಲಿ ಲಡ್ಡುಗೆ ತಯಾರು ಮಾಡ್ತಾಯಿದ್ರು. ಇವಾಗ ಏನು ಹಿಂದಿನ CM ಆಗಿರ್ತಕ್ಕಂಥ ಜಗನ್ಮೋಹನ್ ರೆಡ್ಡಿ ಅವರು ಆ ಒಂದು ನಂದಿನಿ ಬ್ರ್ಯಾಂಡನ್ನ ಕಡಿಮೆ ಬೆಲೆಗೆ ಕೊಡ್ರಿ ಅಂತೇಳಿ ಒಂದು ನಂದಿನಿ ಬ್ರ್ಯಾಂಡ್ ಅವ್ರನ್ನ ಕೇಳ್ಕೊತಾರಂತೆ ಅವ್ರು CM ಆದಂಥವ್ರು. ಆವಾಗ ಅವರು ಯಾವುದೇ ಕಾರಣಕ್ಕೂ ನಂದಿನಿ ಬ್ರ್ಯಾಂಡ್ ಒಪ್ಪಲ್ಲ, ಅಂದರೆ ಅವ್ರದ್ದಾದಂಥ ಒಂದು ಬೆಲೆನ ಅವ್ರಿಗೆ ಮುಂದೆ ವ್ಯಕ್ತಪಡಿಸ್ತಾರೆ. ಹಾಗಾಗಿ ನಂದಿನಿ ಬ್ರ್ಯಾಂಡ್ ಅವರು ಒಪ್ಪದೇ ಇರೋ ಸಲುವಾಗಿ ಅಲ್ಲಿ ಯಾವುದೋ ಒಂದು ತಮಿಳುನಾಡಲ್ಲಿರ್ತಕ್ಕಂಥ ಯಾವುದೋ ಮೂಲೆಯಲ್ಲಿ ಆ ಒಂದು ಬೇರೆ ರೀತಿಯಾದಂಥ ತುಪ್ಪನ ತೊಗೊಂಡು ಬಂದು ಆ ಒಂದು ಲಡ್ಡುವಿನಲ್ಲಿ ಲಡ್ಡು ಪ್ರಸಾದವಾಗಿ ಅದನ್ನು ಕೊಡ್ತಾ ಇರ್ತಾರೆ. ಆ ಒಂದು ಬೇರೆ ತುಪ್ಪದಲ್ಲಿ ಕೊಡ್ತಿರ್ತಕ್ಕಂಥ ಸಂದರ್ಭದಲ್ಲಿ ಆ ಒಂದು ತುಪ್ಪದಲ್ಲಿ ಇವೆಲ್ಲ ದನದ ಕೊಬ್ಬು ಮತ್ತು ಮೀನಿನ ಎಣ್ಣೆ ಮತ್ತು ಇದು ಹಂದಿಯ ಕೊಬ್ಬು ಇರುವುದು ಸಾಬೀತಾಗಿದೆ. ಈಗ ಅದನ್ನೇ ಇವರು ಒಂದು ಚಂದ್ರಬಾಬು ನಾಯ್ಡು ಅವರು ಈ ಜನರ ಮುಂದೆ ವ್ಯಕ್ತಪಡಿಸಿದ್ದು. ಈಗ ಆ ಒಂದು 5,000 ಲಡ್ಡುಗಳನ್ನು ತಯಾರು ಮಾಡಲಿಕ್ಕೆ ಇವರು ಯಾವ್ಯಾವ ಸಾಮಗ್ರಿಗಳನ್ನ ಹಾಕ್ತಾರೆ ಅನ್ನೋದನ್ನು ನಾನು ನಿಮ್ಮ ಮುಂದೆ ಮೊದಲು ಹೇಳ್ತಾ ಹೋಗ್ತೀನಿ.
185 kg ಹಸುವಿನ ತುಪ್ಪವನ್ನು ಹಾಕ್ತಾರೆ ಮತ್ತು 200 kg ಹಿಟ್ಟನ್ನು ಹಾಕ್ತಾರೆ. 400 kg ಸಕ್ಕರೆ ಬೇಕಂತೆ, ಶುಗರ್, ಮತ್ತು 17.5 kg ಒಣ ದ್ರಾಕ್ಷಿ ಬೇಕಂತೆ, 35 kg ಗೋಡಂಬಿ ಬೇಕಂತೆ ಮತ್ತು 10 kg ಏಲಕ್ಕಿ ಬೇಕು. ಇದೆಲ್ಲವನ್ನು ಮಿಕ್ಸ್ ಮಾಡಿ ಸೇರಿಸಿದರೆ ಏನಿಲ್ಲಂದ್ರೂ 852 kg ಆಗುತ್ತೆ. ಇದು 5,000 ಲಡ್ಡುಗಳನ್ನ ತಯಾರು ಮಾಡಲಿಕ್ಕೆ ಬೇಕಾಗುವಂಥ ಸಾಮಗ್ರಿಗಳು. ಮಿನಿಮಮ್ ಒಂದು ಲಡ್ಡುನ ತಯಾರು ಮಾಡಬೇಕಾದ್ರೆ ಎಷ್ಟಾಗುತ್ತೆ ವೆಚ್ಚ ಅಂತಂದರೆ ಹತ್ತತ್ರ 25 ರೂಪಾಯಿ ಆಗುತ್ತಂತೆ. ಅಂಥದ್ದು ಪ್ರತಿದಿನ 3 ಲಕ್ಷ ಲಡ್ಡು ಪ್ರಸಾದನ ಕೊಡ್ತಾರೆ ಅಂತಂದರೆ ಅಂದಾಜು ಅದ್ರ ಬೆಲೆ ಎಷ್ಟಾಗುತ್ತೆ ಅಂತಂದರೆ, ಪ್ರತಿದಿನ 3 ಲಕ್ಷ ಲಡ್ಡು ತಯಾರು ಅಂದ್ರೆ ಒಂದು ಅಂದಾಜು ಅದರ ಒಟ್ಟು ಬೆಲೆ ಏನಿಲ್ಲ ಅಂತಂದರೂ 70ರಿಂದ 75 ಲಕ್ಷ ರೂಪಾಯಿ ಆಗುತ್ತಂತೆ. ಇದು ಬರೀ ಒಂದು ದಿನದ ಬಿಸ್ನೆಸ್. ಅಲ್ಲಿ ಬರೀ ಲಡ್ಡುವಿಂದ ಅಷ್ಟೇ ಇದು. ಅದ್ರದ್ದು ಒಂದು ತಿಂಗಳದ ಲೆಕ್ಕ ಮಾಡಿದರೆ 20ರಿಂದ 22 ಕೋಟಿ ರೂಪಾಯಿ ಬರೀ ಲಡ್ಡುವಿಂದ ಆಗುತ್ತಂತೆ. ಅಂದರೆ ಒಂದು ವರ್ಷಕ್ಕೆ ಏನಿಲ್ಲ ಅಂತಂದರೆ ಇವ್ರ ಆದಾಯ ಬರೀ 750ರಿಂದ 770 ಕೋಟಿ ರೂಪಾಯಿ ಬರೀ ಲಡ್ಡುವಿನ ಆದಾಯ ಮಾತ್ರ ಇದು. ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಒಂದು ತಿರುಪತಿಯ ಒಂದು ಏನು ನಾವು ಲಡ್ಡು ಅಂತ ತೊಗೋತೀವಲ್ಲ, ಲಡ್ಡು ಪ್ರಸಾದ, ಅದರದ್ದೇ ಇದು. ಬರೀ ಆಂಧ್ರ ಪ್ರದೇಶಕ್ಕೆ 250ರಿಂದ 270 ಕೋಟಿ ಬರೀ ಲಡ್ಡುವಿನ ಪ್ರಸಾದದಷ್ಟೇ. ಅದನ್ನು ಅವ್ರು ಯಾಕೆ ಮಾಡಿದ್ರೋ ಗೊತ್ತಿಲ್ಲ, ಅಥವಾ ಅವ್ರಿಗೆ ಏನೋ ಲಾಭ ಸಿಗ್ತಿರ್ಲಿಕ್ಕಿಲ್ಲ. ಮತ್ತು ಏನಿಲ್ಲ ಅಂದರೂ ಅದು ಮತ್ತು ಒಂದು ಏನೂ ಇಲ್ಲ ಅಂದ್ರೆ ಅದ್ರ ಬೆಲೆ 25 ರೂಪಾಯಿ. ಇವಾಗ ಜನಕ್ಕೆ ಅದನ್ನು ಅದ್ರ ರೇಟೇನೆ ಕೊಡ್ತಾಯಿದ್ದಾರೆ. ಹಾಗಾಗಿ ಅದರಲ್ಲಿ ಏನೋ ಅವರು ಅಥವಾ ಯಾಕೋ ಗೊತ್ತಿಲ್ಲ, ದೇವ್ರ ಮೇಲೇನೋ ನಂಬಿಕೆ ಕಳ್ಕೊಬೇಕು ಅಥವಾ ಜನರಿಗೆ ಮೋಸ ಮಾಡ್ಬೇಕಂತ ಮಾಡಿದರು, ಯಾವ ರೀತಿ ಮಾಡಿದರು ಅದು ನಮಗೆ ಗೊತ್ತಿಲ್ಲ, ಅದನ್ನು ಅವರೇ ಹೇಳಬೇಕು. ಹಾಗೆ ಈ ಒಂದು ಇದ್ರೊಳಗೆ ಅವರೆಲ್ಲ ಅಷ್ಟು ಅಂಥ ಒಂದು ದೇವಸ್ಥಾನ ಐತಿ, ಅಂಥ ದೇವರಲ್ಲಿ ಅಲ್ಲೆಲ್ಲ ಜಳಕ ಮಾಡಿ ಸ್ನಾನ ಮಾಡಿ ಹೋಗುವಂಥ ಒಂದು ದೇವಸ್ಥಾನದೊಳಗೆ ಅದರಲ್ಲಿ ಹೋಗಿ ಯಾವುದೋ ತುಪ್ಪನ ತೊಗೊಂಡು ಬಂದು ಏನೇನೋ ಮಾಡಿ ಅಂಥದ್ದೆಲ್ಲ ಹಾಕಿ ಆ ಒಂದು ಎಲ್ಲ ದೇವಸ್ಥಾನವನ್ನು ನಿಮ್ಮಂಥವರಿಂದ ಕೆಟ್ಟ ಹೆಸರು ಬರೋದು. ಯಾಕಂದರೆ ಒಳ್ಳೆಯ ಒಂದು ಎಲ್ಲ ಹಿಂದೂಗಳ ದೇವಸ್ಥಾನ ಆಲ್ಮೋಸ್ಟು ಒಂದು ಅರ್ಧಕ್ಕರ್ಧ ನಮ್ಮ ದೇಶದಲ್ಲಿರ್ತಕ್ಕಂಥ ಜನ ಒಂದು ದೇವ್ರನ್ನ ನಂಬ್ಕೊಂಡಿರುವಂಥದ್ದು ಅರ್ಧಕ್ಕರ್ಧ ಜನ ಅದರಲ್ಲೇ ಇದ್ದೀವಿ. ಕರ್ನಾಟಕದಲ್ಲಿ ಏನಿಲ್ಲ ಅಂದರೂ ಒಂದು ಅರ್ಧಕ್ಕರ್ಧ ಜನ ತಿಮ್ಮಪ್ಪ ದೇವ್ರನ್ನ ಜಾಸ್ತಿ ಇಷ್ಟಪಡುವಂಥ ದೇವರು, ನಮ್ಮ ಮನೆ ದೇವರು ಅಂತೇಳಿ ಹರಕೆ ಮಾಡ್ಕೊಂಡಿರ್ತಾರೆ. ಅಂಥ ಒಂದು ಭಕ್ತಿಗಳ ಮನಸ್ಸಿಗೆ ನೀವೆಲ್ಲ ನೋವನ್ನು ಉಂಟು ಮಾಡಿದಾಗುತ್ತೆ. ಅದಕ್ಕೆ ಈ ಒಂದು ಇದ್ರೊಳಗೆ ನೋಡೋದಾದ್ರೆ ನಾವೆಲ್ಲ ಈಗ ಅದನ್ನು ಅವರು ಎಲ್ಲ ಮುಂಚಿತವಾಗಿ ತಿಳ್ಕೊಂಡು ಅದನ್ನು ಅದು ಒಂದು ಲಡ್ಡನಲ್ಲಿ ಏನಿರ್ತದೆ ಅಂತೆಲ್ಲ ಈಗಿರ್ತಕ್ಕಂಥ ಚಂದ್ರಬಾಬು ನಾಯ್ಡು ಅವರು ತಿಳ್ಕೊಂಡಿರ್ತಾರೆ ಮುಂಚಿತವಾಗಿ. ತಿಳ್ಕೊಂಡು ಅವ್ರು ಸಡನ್ಲಿ ಜನರಿಗೆ ಹೇಳಬಾರ್ದು ಅನ್ನುವಂಥ ಒಂದು ಎಲ್ಲ ಮಾಹಿತಿಯನ್ನು ಕಲೆ ಹಾಕ್ಕೊಂಡು ಆನಂತರ ಅವರೆಲ್ಲ ಜನರ ಮುಂದೆ ವ್ಯಕ್ತಪಡಿಸ್ತಾರೆ. ಅವರೇನು ಜುಲೈ 4ನೇ ತಾರೀಕಿಗೆ ಅದು ಲಡ್ಡುನ ಪರೀಕ್ಷೆ ಕೊಟ್ಟಿರ್ತಾರಂತೆ, 14ನೇ ತಾರೀಕು ಅದು ರಿಪೋರ್ಟ್ ಬರ್ತಂತೆ, ಅದು ಅವರು ತಿಳಿಸಿದರು. ಇದು ಅಷ್ಟೇ ಅಲ್ಲದೆ ಇನ್ನೂ ಹಲವಾರು ಈ ರೀತಿ ಸಾಕಷ್ಟು ಆಗ್ತಾ ಇದ್ದಾವೆ. ನಾವೆಲ್ಲ ನೋಡಿದ್ದೀವಿ, ಈಗೆಲ್ಲ ವೀಡಿಯೋಸ್ಗಳು ನೋಡ್ತಾ ಇದ್ದೀವಿ.
ಬದಲಾಗಬೇಕಾಗಿರೋದು ನಮ್ಮ ಹಿಂದೂ ಜನಗಳು, ಯಾವುದೇ ಆಗಲಿ. ಯಾಕಂದ್ರೆ ನಾವು ಎಲ್ಲಿವರೆಗೂ ನಮ್ಮದೇ ಆದಂಥ ರೀತಿಯನ್ನು ನಾವು ನಮ್ಮ ತಾಳ್ಮೆ, ನಾವು ಎಷ್ಟನ್ನು ತಾಳ್ಮೆ ತೊಳ್ಕೊತೀವಿ ಅಷ್ಟು ನಮಗೆ ಜನರು ಮೋಸ ಮಾಡೋಕ್ಕೆ ಶುರು ಮಾಡ್ತಾರೆ. ಯಾವುದೇ ರೀತಿ ಆಗಲಿ, ಏನೇ ಆಗಲಿ, ಬಟ್ ಕೊಡುವಂಥ ರೀತಿ ಏನು ಕೆಲವು ಜನರು ಅಂತಿರ್ಬೋದು, ಏನು ಬಿಡಿ ಸರ್ ನಾವೆಲ್ಲ ಏನೇನು ತಿಂದಿಲ್ವಾ, ಯಾವುದಾದ್ರು ಗುಳಿಗಳ ಒಳಗೆ ಹಾಕಿರ್ತಾರೆ ಅಂತ, ಗುಳಿಗಳ ಒಳಗೆ ಹಾಕಿರ್ತಾರೆ, ಕೊಡ್ತಾರಿಲ್ಲ ಅಂತ ನಾವು ಹೇಳ್ತಿಲ್ಲ. ಆದರೆ ಜಾಗ ಎಲ್ಲಿ, ಯಾವುದು ಯಾವುದು ಎಲ್ಲಿ ಏನನ್ನು ಕೊಡಬೇಕು ಅದನ್ನು ಕೊಟ್ಟರೆ ಮಾತ್ರ ಸ್ವೀಕಾರ ಮಾಡ್ತಾರೆ ಜನ. ಅಂಥ ಒಂದು ಪವಿತ್ರವಾದ ದೇವಸ್ಥಾನದ ಅಂಥ ದೇವಸ್ಥಾನದಲ್ಲಿ ಇಂಥವೆಲ್ಲ ಮಾಡೋದು ತಪ್ಪು. ಆದರೆ ಈಗಿನ ಜನ ಏನು ತಿಳ್ಕೊಳ್ತಾರೆ ಅಂತಂದರೆ ಅದೆಲ್ಲ ಹಿಂದಿನ ಒಂದು ಇದರೊಳಗೆ ಇತ್ತು, ಆದರೆ ಇವಾಗಲ್ಲ, ಈಗೆಲ್ಲ ಶುದ್ಧ ಆಗಿದೆ. ಅದನ್ನು ಒಂದು ಮತ್ತೆ ಒಳ್ಳೆ ಚಂದ್ರಬಾಬು ನಾಯ್ಡು ಅವರು CM ಆದಮೇಲೆ ಅದೆಲ್ಲವನ್ನು ಬಂದ್ ಮಾಡಿ ಮತ್ತೆ ಒಂದು ನಮ್ಮ ನಂದಿನಿ ಬ್ರ್ಯಾಂಡ್, ಕರ್ನಾಟಕದ ಬ್ರ್ಯಾಂಡ್ ಆಗಿರ್ತದೆ ನಮ್ಮ ನಂದಿನಿ ತುಪ್ಪ ಮತ್ತೆ ಅದಕ್ಕೆ ತಿರುಪತಿ ತಿಮ್ಮಪ್ಪನಿಗೆ ಮತ್ತೆ ಸ್ವೀಕಾರ ಆಗಿದೆ. ಆಲ್ರೆಡಿ ಏನೂ ಮಾಡೋಕ್ಕಾಗಲ್ಲ, ತಿಂದವರು ಆಗೋದೋಯ್ತು. ಇವೇನಿದ್ರು ಗೋವಿಂದ ನೀನಪ್ಪ ಕಾಪಾಡು ಅಂತ ಹೇಳಿ ಸುಮ್ಮನೆ ಆಗೋದು. ಇನ್ಮೇಲೆ ನಮ್ಮ ಒಂದು ಮತ್ತೊಂದು ವಿಡಿಯೋದಲ್ಲಿ ನಮ್ಮ ಮತ್ತೆ ಅಪ್ಡೇಟ್ಗಳಿಗಾಗಿ ನೋಡ್ತಾರೆ ಹೀಗೆ Karnataka news. ಮತ್ತು ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋ ಸಿಗ್ತೀನಿ. ನಮಸ್ಕಾರ, ಜೈ ಕನ್ನಡ, ಜೈ ಕರ್ನಾಟಕ.